ಬುಕ್ಕಾಪಟ್ಟಣ ಪಾತಾಳಲಿಂಗೇಶ್ವರ ಸಮುದಾಯ ಭವನದಲ್ಲಿ ಪೂಜ್ಯ ಡಾಕ್ಟರ್ ಡಿ. ವೀರೇಂದ್ರ ಹೆಗ್ಗಡೆಯವರು ಹಾಗೂ ಡಾಕ್ಟರ್ ಹೇಮಾವತಿ ವಿ. ಹೆಗ್ಗಡೆಯವರ ಕೃಪಾಶೀರ್ವಾದಗಳೊಂದಿಗೆ ಮದ್ಯವರ್ಜನ ಶಿಬಿರ ವ್ಯವಸ್ಥಾಪನ ಸಮಿತಿ, ಬುಕ್ಕಾಪಟ್ಟಣ ವಲಯ ಇವರ ಆಶ್ರಯದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ 2035ನೇ ಮದ್ಯವರ್ಜನ ಶಿಬಿರದ ಕುಟುಂಬ ದಿನ ಹಾಗೂ ಸಮಾರೋಪ ಸಮಾರಂಭವನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಜೆಡಿಎಸ್ ಶಾಸಕಾಂಗ ಪಕ್ಷದ ನಾಯಕರು, ಜನಪ್ರಿಯ ಶಾಸಕರಾದ ಶ್ರೀ SURESH BAABU ಸಿಬಿರವರು, ರಾಜ್ಯದಲ್ಲಿ ಮದ್ಯ ಮಾರಾಟವು ಅತಿಯಾದ ಪ್ರಮಾಣದಲ್ಲಿ ಹೆಚ್ಚಾಗುತ್ತಿದ್ದು, ಪ್ರತಿ ಗ್ರಾಮದ ಸಣ್ಣಪುಟ್ಟ ಕಿರಾಣಿ ಅಂಗಡಿಗಳಲ್ಲಿಯೂ ಮದ್ಯ ಲಭ್ಯವಾಗುತ್ತಿರುವುದು ಆತಂಕಕಾರಿ ಬೆಳವಣಿಗೆಯಾಗಿದೆ ಎಂದು ತಿಳಿಸಿ, ಇದು ಸರ್ಕಾರದ ಅವೈಜ್ಞಾನಿಕ ಹಾಗೂ ನಿರ್ಲಕ್ಷ್ಯಭರಿತ ಆಡಳಿತದ ಫಲಿತಾಂಶವಾಗಿದ್ದು, ಇದರ ಪರಿಣಾಮವಾಗಿ ಅನೇಕ ಬಡ ಕುಟುಂಬಗಳು ಬೀದಿ ಪಾಲಾಗುತ್ತಿರುವುದಾಗಿ ತಿಳಿಸಿ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯು ಇದುವರೆಗೆ 2035 ಮದ್ಯವರ್ಜನ ಶಿಬಿರಗಳನ್ನು ಯಶಸ್ವಿಯಾಗಿ ನಡೆಸುವ ಮೂಲಕ ಬಡವರಿಗೆ ದಾರಿದೀಪವಾಗಿದ್ದು, ಸಮಾಜದಲ್ಲಿ ಶಾಂತಿ, ಶಿಸ್ತು ಮತ್ತು ಸುಸ್ಥಿರ ಜೀವನಕ್ಕೆ ಮಹತ್ವದ ಕೊಡುಗೆ ನೀಡುತ್ತಿದೆ. ಸರ್ಕಾರಗಳು ಎಲ್ಲ ಕಾಲದಲ್ಲೂ ಬಡವರ ಬದುಕನ್ನು ಉಳಿಸುವ ದಿಕ್ಕಿನಲ್ಲಿ ಕಾರ್ಯನಿರ್ವಹಿಸಬೇಕೆಂದು ತಿಳಿಸಲಾಯಿತು.
2035ನೇ ಶಿಬಿರವನ್ನು ಇಲ್ಲಿ ಬುಕ್ಕಾಪಟ್ಟಣದಲ್ಲಿ ಆಯೋಜಿಸಿ, ಇಲ್ಲಿ ಸುಮಾರು 1,30,000 ಜನಕ್ಕೆ ಈ ಶಿಬಿರದಲ್ಲಿ ಈಗಾಗಲೇ ಮದ್ಯವನ್ನು ತ್ಯಜಿಸ್ತಕ್ಕಂಥದ್ದಕ್ಕೆ ಅವರೆಲ್ಲರಿಗೂ ಕೂಡ ಪ್ರೇರೇಪಣೆಯನ್ನು ನೀಡಿ, ಜೊತೆಯಲ್ಲಿ ನಮ್ಮ ಬುಕ್ಕಾಪಟ್ಟಣದಲ್ಲೂ ಕೂಡ 50 ಜನಕ್ಕೆ ಇವತ್ತು ಸುಮಾರು 6ನೇ ತಾರೀಕಿಂದ ಇಲ್ಲಿವರೆಗೂ ಕೂಡ ಅವ್ರಿಗೆ ಯಾವುದೇ ಇದಕ್ಕೆ ಇದನ್ನ ನಮ್ಮ ಆರೋಗ್ಯ, ನಮ್ಮ ಜನಗಳ ಆರೋಗ್ಯ, ನಮ್ಮ ಜನಗಳನ್ನ ನೆಮ್ಮದಿಯಾಗಿಡ್ಬೇಕು ಅಂತಕ್ಕಂಥ ಆಲೋಚನೆ ಸರ್ಕಾರಗಳಿಗೆ ಬಂದ್ರೆ ಖಂಡಿತ ಇವೆಲ್ಲ ತಡೆಯೋದ್ರಲ್ಲಿ ಏನೂ ಸಂಶಯ ಇಲ್ಲ. ಯಾಕೆಂದ್ರೆ ಹಿಂದೆ ನೀವು ನೋಡಿದ್ರ, ಹಿಂದೆ ಇದೇ ಅರಾಕು ಸರ ಇತ್ತು. ಸರ ಇದ್ದಂಥ ಕಾಲದವ್ರು ದೊಡ್ಡವ್ರು ಯಾರು ಇದ್ರೆ ನೋಡಿರ್ತೀರ. ಸರ ಇಂದ ಸಾಕಷ್ಟು ಜನ ಕರಳು ಬೇನೆಗಳಿಂದ ನೊಂದು ಅವರೆಲ್ಲ ಜೀವನವನ್ನು ಕಳ್ಕೊಂಡಂಥದ್ದು ನೋಡಿದ್ವಿ. ಲಾಟ್ರಿ, ಸಿಂಗಲ್ ನಂಬರ್ ಲಾಟ್ರಿ ಇವೆಲ್ಲದನ್ನು ಕೂಡ ದಿಟ್ಟತನದಿಂದ ಕುಮಾರಸ್ವಾಮಿ ಅವರು ಅವೆಲ್ಲವನ್ನು ಕೂಡ ತೆಗೆದಾಕಿ ಈಗ ಬೇರೆ ಸರ್ಕಾರ ನಡೆಸೋದು. ಅವತ್ತೇನವರು ಈ ದುಡ್ಡು ಮೆಚ್ಕೊಂಡು ಸರ್ಕಾರ ನಡೆಸಲಿಲ್ಲ. ಈ ಸರ್ಕಾರಗಳು ಅದು ಬಿಟ್ಟರೆ ಇನ್ನು ವಿಧಿ ಇಲ್ಲ, ನಿಮಗೆ ಕುಡಿಯಕ್ಕೆ ಕೊಡಬೇಕು, ಹೆಣ್ಮಕ್ಳಿಗೆ 2000 ಸಾಲ ಇದನ್ನ ಕೊಡಬೇಕು, ಆ ರೀತಿ ಬಂದ್ಬಿಟ್ಟು ಆ ದುಡ್ಡನ್ನ ಅಲ್ಲಿಗೆ ಹಾಕುವಂತ ರೀತಿನಲ್ಲಿ ಮಾಡ್ತಾ ಇದಾರೆ. ಬಿಟ್ರೆ ಇವರೇನು ಹೊಸದಾಗಿ ತೆರಿಗೆನ ಆದಾಯ ಮೂಲ ಹುಡುಕಿ ಅದ್ರ ಮುಖಾಂತರ ಇವತ್ತು ಸರ್ಕಾರ ನಡೆಸಲಿಕ್ಕೆ ಯೋಜನೆ ಮಾಡ್ತಿಲ್ಲ. ಲಕ್ಷಗಟ್ಟಲೆ ಸಾಲ ಮಾಡಿ ಇವತ್ತು ನಮ್ಮನ್ನೆಲ್ಲರನ್ನು ಕೂಡ ಈ ಹಂತಕ್ಕೆ ತಳ್ಳಿರ್ತಕ್ಕಂಥದ್ದೇ ಈ ಸರ್ಕಾರಗಳು. ಆದ್ರಿಂದ ಇದೆಲ್ಲದನ್ನು ಕೂಡ ಕಡಿವಾಣ ಹಾಕುವಂತ ಕಾಲ ಬರಬೇಕು. ಖಂಡಿತ ಅವತ್ತು ಎಲ್ಲರೂ ಕೂಡ ಮುಕ್ತವಾಗಿರ್ಲಿಕ್ಕೆ ಸಾಧ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ಒಂದು ನಿಮ್ಗೆಲ್ಲ ಕೂಡ ನಾನು ಹೇಳೋದು, ಖಂಡಿತ ಒಳ್ಳೆ ಟೈಮಲ್ಲಿ ಎಣ್ಣೆ ಬಿಡೋ ಕೆಲಸ ಮಾಡಿದ್ರೆ ಈಗ ಮೊದಲು ಪ್ರಾರಂಭ ಮಾಡಿದ ಚಿಕ್ಕ ವಯಸ್ಸಲ್ಲಿ ಈಗ ಬಿಟ್ಟಿದ್ದೀರ. ಈಗ ಮೊದಲು ಕೆಟ್ಬಿಟ್ಟು ಆಮೇಲೆ ಸರಿ ಹೋದ್ರೆ ಸರಿಪಡಿಸ್ಕೋಬಹುದು ಜೀವನನ. ಆ ಮಧ್ಯದಲ್ಲಿ ಕೆಟ್ಬಿಟ್ರೆ ಇನ್ ಸರಿ ಹೋಗಲ್ಲ ಜೀವನ. ಆವಾಗ ಮತ್ತೆ ನಾವು ಅದೇ ಮೇಲಕ್ಕೆ ಹೋಗ್ಬೇಕಾಗುತ್ತೆ, ಸ್ವರ್ಗಕ್ಕೆ ಹೋಗ್ಬೇಕಾಗುತ್ತೆ. ಆದ್ರಿಂದ ಆ ಅಂದಂಗೆ ಇವತ್ತು ಏನು ನಿಮಗೆ ಶಿಬಿರದಲ್ಲಿ ಎಲ್ಲ ರೀತಿಯ ನಿಮಗೆ ಮಾತುಗಳನ್ನ, ಎಲ್ಲ ರೀತಿಯ ನಿಮಗೆ ವಿಚಾರಗಳನ್ನ ತಮಗೆ ತಿಳಿಸ್ಕೊಟ್ಟಿದ್ದಾರೆ. ಖಂಡಿತ ಅವ್ರು ಒಳ್ಳೇದಕ್ಕೆಲ್ಲ ಇದು ನಮ್ಮ ಒಳ್ಳೇದಕ್ಕೆ. ಇವತ್ತು ನೋಡಿ, ನಿಮ್ಮ ಮನೇಲಿ ನಿಮ್ಮ ಧರ್ಮಪತ್ನಿ ಇರ್ಬೋದು, ನಿಮ್ಮ ತಾಯಿ ಇರ್ಬೋದು, ಮಕ್ಕಳು ಇದ್ದಾರೆ. ಭವಿಷ್ಯ, ಅವ್ರ ಭವಿಷ್ಯನೂ ಕೂಡ ನಾವು ನೋಡ್ಬೇಕಾಗುತ್ತೆ. ನಾವು ಕಟ್ಕೊಂಡಿರ್ತೀವಿ, ಅವ್ರ ಭವಿಷ್ಯನೂ ಕೂಡ ನೋಡ್ಬೇಕು. ನಮ್ಮನ್ನು ಕಟ್ಕೊಂಡು ಅವ್ರು ಎಣಗ್ತಾ ಇರೋದು, ಅವರೆಲ್ಲೋ ಕೂಲಿ ನಾಲಿ ಮಾಡ್ಕೊಂಡು, ಎಲ್ಲೋ ಜೀವನ ಮಾಡ್ಕೊಂಡು, ಎಲ್ಲೋ ಅಂಗ ಭಂಗದಲ್ಲಿ ಗಂಜಿ ಕುಡ್ಕೊಂಡು ಜೀವನ ಮಾಡೋದ್ಕಿಂತ ಎಲ್ಲರೂ ಕೂಡ ನೆಮ್ಮದಿಯಾಗಿ ಒಪ್ಪತ್ತಿನ ಊಟ ಮಾಡ್ಕೊಂಡಾರಾಗ್ಲಿ ಗಂಡ ಹೆಂಡತಿ ತೃಪ್ತಿಯಿಂದ ಖುಷಿಯಿಂದ ಇರ್ತಕ್ಕಂಥದ್ದು ಹೇಗೆ ಅಂತಕ್ಕಂಥದ್ದು ಇವತ್ತಿಂದ ನೀವೆಲ್ಲರೂ ಕೂಡ ಒಂದು ದೊಡ್ಡ ಮನಸ್ಸು ಮಾಡಿದ್ರೆ ಅದಕ್ಕಿನ್ನ ಬೇರೆ ಶಿಬಿರ ಇನ್ಯಾವುದೂ ಇಲ್ಲ ಅಂತ ನಾವೆಲ್ಲರೂ ಕೂಡ ಭಾವಿಸ್ಕೋತೀವಿ. ಖಂಡಿತ ಆ ಥರ ಮಾಡ್ತೀರಲ್ವಾ? ದಯಮಾಡಿ ನಿಮ್ಮ ಮನೆಯವ್ರನ್ನ, ನಿಮ್ಮ ಮಕ್ಕಳನ್ನ ಎಲ್ಲರನ್ನೂ ಕೂಡ ನೆಮ್ಮದಿ ಇಟ್ಕೊಂಡು ಒಂದೊತ್ತೇ ಊಟ ಮಾಡಲಿ, ಉಪವಾಸ ಇಟ್ಬೇಡ ನಮಗೆ ನೆಮ್ಮದಿಯಾಗಿ. ಇದರಿಂದ ಕುಡಿದು ಅದಕ್ಕೆ ಎಲ್ಲೋ ದುಡ್ಡು ಹಂಚಿ ಸಾಲ ಮಾಡ್ಕೊಳ್ಳೋದಕ್ಕಿಂತ ಬಂದಿದ್ದ ಶ್ರಮ ಬಿದ್ದು ದುಡಿದು ಇನ್ನು ಆರ್ಥಿಕ ಮಟ್ಟವನ್ನು ಹೆಚ್ಚಿಸ್ಕೊಂಡು ನಾವು ಕೂಡ ನಿಮ್ಮ ಜೊತೆ ಇರ್ತೇವೆ. ನಿಮ್ಗೆ ಏನಾದರೂ ಕೂಡ ಬೇರೆ ಬೇರೆ ರೀತಿ ನೆರವು ಬೇಕಾದ್ರೆ ನಾವೆಲ್ಲರೂ ಕೂಡ ನಿಮ್ಮ ಜೊತೆ ಇರ್ತೇವೆ. ಯಾವ್ದಾದ್ರು ಲೋನ್ಸ್ ಇರ್ಬೋದು, ನಿಮ್ಮ ಬೋರ್ವೆಲ್ ಬೇಕು ಅಂದ್ರೆ ಗಂಗಾ ಕಲ್ಯಾಣ ಇರ್ಬೋದು, ಈ ಥರ ನೆರವಾಗಿ ನಿಮ್ಮ ಬದುಕು ಕಟ್ಕೊಡೋಕ್ಕೆ ನಾವು ಕೂಡ ನಿಮ್ಮ ಜೊತೆ ಇರ್ತೇವೆ. ಖಂಡಿತ ಮತ್ತೆ ನೀವು ಈ ಚಟಕ್ಕೆ ದಾಸರಾಗಬಾರ್ದು ಅನ್ನೋದು ನನ್ನ ವಿನಂತಿ. ಆದ್ರಿಂದ ಅದೆಲ್ಲನೂ ಕೂಡ ಮನಸ್ಸಲ್ಲಿ ಇಟ್ಕೊಂಡು ಖಂಡಿತ ಇವತ್ತು ಒಂದು ಧರ್ಮಸ್ಥಳ ಸ್ವಸಹಾಯ ಸಂಘ ಉತ್ತಮ ರೀತಿಯಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು ನಾವು ನೋಡ್ತೀವಿ. ಒಂದೇ ರೀತಿನಲ್ಲ, ಹಲವಾರು ರೀತಿಯಲ್ಲಿ ರೈತರಿಗೆ ಬೇಕಾದಂಥ ಸಲಕರಣೆ ಇರ್ಬೋದು, ಈ ಥರ ಮದ್ಯ ವ್ಯಸನಕ್ಕೆ ಒಳಗಾದಂಥವ್ರನ್ನ ಬಿಡಿಸ್ತಕ್ಕಂಥದ್ದು ಇರ್ಬೋದು, ಮತ್ತೆ ಹಲವಾರು ರೀತಿಯಲ್ಲಿ ನಿಮಗೆ ಹೆಣ್ಮಕ್ಳು ಮತ್ತೆ ಸಂಘಗಳ ಮುಖಾಂತರ ಅವರ ಒಂದು ಬದುಕನ್ನು ಕಟ್ಕೊಳ್ಳೋಕ್ಕೂ ಕೂಡ ವಾರ ವಾರ ಅವರ ಸಭೆಗಳನ್ನು ಮಾಡಿಕೊಂಡು ಎಲ್ಲ ರೀತಿಯ ವ್ಯವಸ್ಥೆಯನ್ನು ಕೂಡ ಮಾಡಿಕೊಟ್ಟಿದೆ ಇವತ್ತು ಧರ್ಮಸ್ಥಳ ಶ್ರೀ ಸುಕ್ಷೇತ್ರ. ಧರ್ಮಾಧಿಕಾರಿಗಳನ್ನ ಇವತ್ತು ಕಾರಂತರನ್ನ ನೆನೆಸ್ಕೋತಾ ಖಂಡಿತ ಇದ್ರ ಮುಖಾಂತರ ನಾವೆಲ್ಲರೂ ಕೂಡ ಭಗವಂತನ ಒಬ್ಬನಿಗೆ ಎದುರೋದು, ಯಾರಿಗೂ ಎದುರಲ್ಲ. ಹಂಗಾಗಿ ಅವನ ಒಬ್ಬನಿಗೆ ನಾವು ಅವನ ಋಣ ಇದೆ, ಆತನ ಋಣ ತೀರಿಸ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ನಾವೆಲ್ಲ ಒಂದು ಒಳ್ಳೆ ಥರದಲ್ಲಿ ಹೋಗೋಣ. ಸಮಾಜದಲ್ಲಿ ಒಳ್ಳೆ ರೀತಿಯಲ್ಲಿ ನಾವೆಲ್ಲರೂ ಕೂಡ ಇವತ್ತು ಬದುಕೋಣ. ಯಾಕೆಂದ್ರೆ ನಾಲ್ಕು ಜನದ ಹತ್ರ ಬೇರೆ ಅನ್ನಿಸ್ಕೊಳ್ಳೋದಕ್ಕಿಂತ ನೆಮ್ಮದಿಯಾಗಿ ಇದ್ರೆ ಲೇಸಲ್ವೇ ಅಂತಕ್ಕಂಥದ್ದನ್ನ ನಾವು ಯೋಚನೆ ಮಾಡಿ ಒಳ್ಳೆ ಥರದಲ್ಲಿ ಇವತ್ತಿಂದ ನಿಮ್ಮ ಜೀವನ ನಿಮ್ಮ ನಾವು ಬೇಕಾದ್ರೆ ಅವ್ರ ಕಡೆಯಿಂದ ಮಾನಿಟರ್ ಮಾಡಿಸ್ತಾ ಇರ್ತೀವಿ. ಏನಾದರೂ ಕೂಡ ನಿಮ್ಗೆ ಯಾವ್ದಾದ್ರು ಸವಲತ್ತು ಬೇಕು ಅಂದ್ರೂ ಕೂಡ ನಾವು ಮಾಡ್ಕೊಡೋಕೆ ನಾವು ತಯಾರಿದ್ದೇವೆ. ಖಂಡಿತ ನೀವು ಉತ್ತಮ ರೀತಿಯಲ್ಲಿ ಬಾಳ್ಮೆಯನ್ನ ಮಾಡೋಕ್ಕೆ ಇವತ್ತಿಂದ ನೀವು ಹೊಸ ಜೀವನವನ್ನ, ಹೊಸ ಬದುಕನ್ನು ಕಟ್ಕೊಂಡು ನೀವೆಲ್ಲರೂ ಕೂಡ ಉತ್ತಮ ಮನುಷ್ಯರಾಗಿ ಸಮಾಜದಲ್ಲಿ, ಉದಾಹರಣೆಗೆ ನಮ್ಮಲ್ಲೊಬ್ಬ ದಾವಣಗೆರೆಯಲ್ಲಿ ಗುಂಡ ಅಂತ ಇದ್ದ, ತುಂಬಾ ಗಲಾಟೆ ಮಾಡೋದು, ಬೆಳಗಿಂದ ಕುಡಿತಾರೆ. ಇವತ್ತು ಬಿಟ್ಟು ಊರಿನ ಗೌಡಿಗೆ ತಗೊಂಡಿವಿ ನಾವು. ಆಗ್ಬೋದು, ನಿಮ್ಮಲ್ಲೂ ಅಷ್ಟೇ.
ಯಾರು ಏನೂ ಆಗಲ್ಲ ಅಂತಲ್ಲ, ನೀವು ನಾಳೆ ಉತ್ತಮ ರೀತಿಯಲ್ಲಿ ಆಗ್ಬೋದು, ಆರ್ಥಿಕವಾಗಿ ಆಗ್ಬೋದು, ಬೇರೆ ಸಾಮಾಜಿಕವಾಗಿ ಆಗ್ಬೋದು, ಮತ್ತೆ ನೀವು ಒಳ್ಳೆ ರೀತಿಯಲ್ಲಿ ಸಮಾಜದಲ್ಲಿ ಒಳ್ಳೆ ವ್ಯಕ್ತಿಗಳಾಗಿ ಮಾರ್ಪಾಡಾಗ್ಬೋದು. ಆ ಥರ ಮನ್ಸ್ಕಿನ ಬೇರೆ ಯಾವುದೂ ಇಲ್ಲ. ಅದರಿಂದ ಮನಸ್ಸನ್ನ ನೀವು ದೃಢ ಸಂಕಲ್ಪ ಮಾಡ್ಕೋಬೇಕಾಗ್ತದೆ. ಇವತ್ತಿಂದ ಇದ್ರ ಕಡೆ ನನ್ನ ಗಮನ ಬೇಡ, ನನ್ನ ಗಮನ ಏನಿದ್ರು ಮುಂದಿನ ನಮ್ಮ ಜೀವನ, ನಮ್ಮ ಕುಟುಂಬ, ನಮ್ಮ ಸಮಾಜ, ಈ ಥರ ಆಲೋಚನೆಗಳು ಮಾಡಿಕೊಂಡು ನೀವೆಲ್ಲರೂ ಕೂಡ ಉತ್ತಮ ರೀತಿಯಲ್ಲಿ ಬಾಳ್ಮೆಯನ್ನು ಮಾಡಲಿ ಅಂತಕ್ಕಂಥದ್ದು ನಾನು ಈ ಸಂದರ್ಭದಲ್ಲಿ ಶುಭವನ್ನು ಹಾರೈಸ್ತಾ, ಇವತ್ತು ಏನು ಶಿಬಿರ ಸುಮಾರು 2035ನೇ ಶಿಬಿರ ಮಾಡಿದ್ದಾರೆ. ಖಂಡಿತ ಅವ್ರಿಗೆ ಇದರಿಂದ ಏನಾಗಬೇಕಾಗಿಲ್ಲ, ಅವರು ಸಮಾಜ ಒಳ್ಳೆ ಥರದಲ್ಲಿ ಹೋಗ್ಲಿ ಅಂತಕ್ಕಂಥ ಒಂದು ಮಹಾದಾಸೆ ಇಟ್ಕೊಂಡು ಖಂಡಿತ ಇವತ್ತು ಈ ರೀತಿ ಎಲ್ಲ ರೀತಿಯಲ್ಲೂ ಕೂಡ ಸಮಾಜ ಸೇವೆನ ಧರ್ಮಸ್ಥಳದ ಧರ್ಮಾಧಿಕಾರಿಗಳು ಈ ಯೋಜನೆಗಳನ್ನ ಹಾಕೊಂಡು ಅದ್ರ ಮುಖಾಂತರ ನಿಮ್ಮೆಲ್ಲರಿಗೂ ಕೂಡ ಒಂದು ಹೊಸ ರೀತಿಯ ಜೀವನವನ್ನು ನಡೆಸಲಿಕ್ಕೆ, ಬದುಕನ್ನು ಕಟ್ಕೊಳ್ಳಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಖಂಡಿತ ಇವತ್ತು 50 ಜನ ಏನಿದ್ರೆ ಈ ಕುಟುಂಬಗಳು ಮುಂದೆ ಒಂದು ಒಳ್ಳೆ ಥರದಲ್ಲಿ ಇವತ್ತು ಜೀವನವನ್ನು ಮಾಡಲಿ, ನೆಮ್ಮದಿಯ ಬದುಕನ್ನ ಮಾಡಲಿ ಅಂತಕ್ಕಂಥದ್ದನ್ನ ಶುಭವನ್ನು ಹಾರೈಸ್ತಾ ಇಲ್ಲಿ ತಮ್ಮ ಜೊತೆ ಕೆಲವು ಮಾತನ್ನ ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ರಿಗೂ ಒಂದ್ಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.